ಅಧ್ಯಕ್ಷರಿಗೆ ನಾವು ಅನೌನ್ಸ್ ಮಾಡೋದು ಇಲ್ಲಿ ಹಾಗೆ.
ಇವಾಗ ಅನೌನ್ಸ್ ಮಾಡ್ತಾರೆ. ಬೇರೆ ಏನಾದ್ರು ಇದ್ರೆ ಕೇಳಿ. ಇವತ್ತು ಕಾರ್ಯಕ್ರಮ ದೀರ್ಘ ಸುಮಂಗಲಿ ಭವ ಅಂತ ಇವತ್ತು ನಮ್ಮ ಹೆಣ್ಮಕ್ಳು ನಮ್ಮ ಆದಿನಾರಾಯಣ ಅವರಿಗೆ ಎಪ್ಪತ್ತು ಸಾವಿರ ಓಟನ್ನು ಹಾಕಿದ್ದಾರೆ ಎಲ್ಲ ತಾಲೂಕಲ್ಲಿ. ಆದ್ರಿಂದ ಅವರು ಏನಾದ್ರೂ ಒಂದು ಸೇವೆ ಮಾಡ್ಕೊಂಡಿರ್ಬೇಕಲ್ಲ, ಸೇವೆ ಮಾಡ್ಕೊಳ್ದೇ ಇದ್ರೆ ಚೆನ್ನಾಗಿರೋದಿಲ್ಲ. ಆದ್ರಿಂದ ಗೌರವಯುತವಾಗಿ ನಮ್ಮ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಕೊಟ್ಟು ಅವ್ರಿಗೆ ಸ್ಯಾರಿ ಕೊಟ್ಟು ಅವ್ರ ಅರಿಶಿನ ಕುಂಕುಮ ದೀರ್ಘ ಸುಮಂಗಲಿ ಭವ ಅಂತ ಅವ್ರ ಲೈಫ್ ಲಾಂಗ್ ಆಗಿ ಅವ್ರ ಅರಿಶಿನ ಕುಂಕುಮವಾಗಿ ಚೆನ್ನಾಗಿರ್ಬೇಕು, ಒಳ್ಳೇದಾಗಿರ್ಬೇಕು, ಅವ್ರಿಗೆ ಸಂಪೂರ್ಣವಾಗಿ ಬೆಂಬಲವನ್ನು ಇರಬೇಕು, ದೇವ್ರ ಆಶೀರ್ವಾದ ಮಾಡ್ಬೇಕು ಅಂತ ಕಾರ್ಯಕ್ರಮದಿಂದ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಒಳ್ಳೆ ಕಾರ್ಯಕ್ರಮ.
ಎಂ ಎಲ್ ಸಿ ಸಾಹೇಬರು ಮಾತಾಡ್ತಿರ್ಬೇಕಾದ್ರೆ ಎಂ ಎಲ್ ಸಿ ಸಾಹೇಬರು ಮಾತಾಡ್ತಿರ್ಬೇಕಾದ್ರೆ ಸಿ ಎಂ ಡಿ ಸಿ ಎಂ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇತ್ತು ಮಂತ್ರಿ ಸ್ಥಾನಕ್ಕೆ ಖರ್ಗೆ ಕಡೆಯಿಂದ ಅದು ಅವಕಾಶ ಮಿಸ್ ಆಯಿತು ಅಂತ ಬಿಟ್ಟು ಅವಕಾಶ
ಹೌದು, ಅದು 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 ಹೋಯ್ತು, ಅದು ಹೋಗಿದೆ. ಇವಾಗ ತಿರ್ಗಾ ನೋಡೋಣ ಏನಾಗುತ್ತೆ ಅಂತ.
ಇನ್ನೊಂದು ಸಂಪುಟ ಪುನರ್ರಚನೆಯಲ್ಲಿ ಇನ್ನೊಂದು ಅವಕಾಶ ಸಿಗುತ್ತೆ.
ಈಗ ಈಗ ನೋಡೋಣ, ಖಂಡಿತವಾಗ್ಲೂ ಕೇಳೇ ಕೇಳ್ತೀವಿ, ಬಿಡೋದೇ ಇಲ್ಲ, ಕೇಳೇ ಕೇಳ್ತೀವಿ. ಇಡೀ ಭಾರತ ದೇಶದಲ್ಲಿ ನಮ್ಮ ಜನಾಂಗದಲ್ಲಿ ನಾನು ಒಬ್ಬನೇ ಎಂ ಎಲ್ ಆಗಿರೋದು. ಫಸ್ಟ್ ನಾನೇ, ಸೆಕೆಂಡ್ ನಾನೇ. ಇಲ್ಲಿ ಯಾರು ನಾಮಿನೇಷನ್ ಹಾಕುವಂತ ಶಕ್ತಿನೂ ಯಾರಿಗೂ ಇಲ್ಲ. ಇಡೀ ಭಾರತ ದೇಶದಲ್ಲಿ ನಮ್ಮ ಜನಾಂಗವನ್ನು ಗುರುತಿಸ್ಬೇಕಲ್ಲ. ನಾನೊಂದು ಜನಪ್ರತಿನಿಧಿಯಾಗಿದ್ದಾಗ ನಮ್ಮ ಜನಾಂಗಕ್ಕೂ ನಾನು ಏನಾದ್ರೂ ಮಾಡ್ಬೇಕಲ್ಲ. ಎಲ್ಲಾ ಜನಾಂಗಕ್ಕೂ ಮಾಡೋದ್ರ ಜೊತೆಗೆ ನನ್ನ ಜನಾಂಗಕ್ಕೂ ನಾನು ಏನಾದ್ರೂ ಮಾಡ್ಬೇಕು ಅಂತ ಹೇಳಿದ್ರೆ ನನ್ನನ್ನು ಗುರುತಿಸ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಆಲ್ರೆಡಿ ಗುರುತಿಸಿದ್ರು. ಅವಾಗ ನಾನೇ ಸ್ವಲ್ಪ ಹಿಂದೆ ಹಾಕಿ ಸುಮ್ಮನೆ ಆಗಿದ್ದೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಾನು ಅದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ, ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷ ಮಾತಾಡೇ ಮಾತಾಡ್ತೀನಿ.
ಸೀನಿಯರ್ ಲೀಡರ್ಸ್ ಇದಾರಲ್ಲ ಸರ್ ಎಂ ಎಲ್ ಎ
ಕೇಳ್ತೀನಿ ಕೇಳ್ತೀನಿ.
ಸರ್ ಸೀನಿಯರ್ ಇದಾರಲ್ಲ, ಅವ್ರು ಬಿಟ್ಟು ಬರ್ತಾರ ಕೋಲಾರಲ್ಲಿ ಸೀನಿಯರ್ ಅಲ್ಲ ಅಲ್ಲ ಅಲ್ಲ
ಯಾರು ಇರ್ಬೋದು, ನಾವೇನ್ ಅವ್ರು ಕೊಡಬಾರ್ದು ಅಂತ ಹೇಳೋದಿಲ್ವಲ್ಲ. ಸೀನಿಯರ್ಸ್ಗೆ ಯಾರಿಗೂ ಕೊಡಬಾರ್ದು ಅನ್ನೋ ವಾದ ಇಲ್ಲ ನಮ್ದು. ನೀವು ಸೀನಿಯರ್ಸ್ಗೂ ಕೊಡಿ, ಎಲ್ರಿಗೂ ಕೊಡಿ. ನಾನ್ ಇನ್ನೊಬ್ರು ಕೊಡೋದ್ರ ಬಗ್ಗೆ, ಇನ್ನೊಬ್ರು ಕೊಡದೇ ಇರೋದ್ರ ಬಗ್ಗೆ ಮಾತಾಡೋದಿಲ್ಲ. ನನಗ್ ಬೇಕು ಅಂತ ನಾನು ಕೇಳ್ತೀನಿ ಅಷ್ಟೇ.
ಕೋಲಾರ ಜಿಲ್ಲೆ ನೀವೇ ಸೀನಿಯರ್, ನೀವೇ ಹೈಕಮಾಂಡ್.
ಹೈಕಮಾಂಡ್ ನಾನಲ್ಲ, ನಮ್ಮ ರಮೇಶ್ ರಮೇಶ್ ಕುಮಾರ್ ಅವರು ಇದ್ದಾರೆ, ರಮೇಶ್ ಕುಮಾರ್ ಇದ್ದಾರೆ, ಇಲ್ಲ ಸೀನಿಯರ್ಸ್ ಇದ್ದಾರೆ, ನಮಗೆ ನಜೀರ್ ಅಹಮದ್ ಅವರು ಇದ್ದಾರೆ, ಇವರೆಲ್ಲರೂ ಇದ್ದಾರೆ. ರಮೇಶ್ ಕುಮಾರ್, ನಜೀರ್ ಅಹಮದ್ ಅವರು ಇವರೆಲ್ಲರೂ ಇದ್ದಾರೆ. ಅವ್ರು ಅದ್ರ ಅವ್ರ ಮುಖಾಂತರ ಹೋಗ್ತೀವಿ.
ಡೈರಿ ಯಾರು ಸರ್ ಕ್ಯಾಂಡಿಡೇಟ್ಸ್? Dairy
dairy ದಿನ ಇವಾಗ ಅನೌನ್ಸ್ ಮಾಡ್ತಾರೆ ನಮ್ಮ
ಆಲ್ರೆಡಿ ಜೆಡಿಎಸ್ ಅವರು ಅನೌನ್ಸ್ ಮಾಡ್ಬಿಟ್ಟಿದ್ದಾರೆ ಡಿ ಸಿ ಸಿ ಇದು ಡೈರಿ ಇದು ಕಾಂಗ್ರೆಸ್ ಅಲ್ಲಿ ಇಲ್ಲಲ್ಲ ಸರ್.
ಯಾರ ಯಾರನ್ನ ಅನೌನ್ಸ್ ಮಾಡಿದ್ದಾರೆ?
ಇದು ಮುಳಬಾಗಲ್ ಸರ್,
ಮುಳಬಾಗಲಲ್ಲಿ
ಯಾರು ಯಾರು ಯಾರು?
ರಘುಪತಿ ರೆಡ್ಡಿ ಅಂತ D C bank already announcement ಮಾಡಿದ್ದಾರೆ. ಆಮೇಲೆ ಈ ಕಡೆ ಕಾಡನಹಳ್ಳಿ ನಾಗರಾಜ್ ಅವ್ರನ್ನ ನಮ್ ಕ್ಯಾಂಡಿಡೇಟ್ ಅಂತ ಅವರು ಅನೌನ್ಸ್ ಮಾಡಿದ್ದಾರೆ.
ಹಾ
ಎಂ ಎಲ್ ಎ ಅವರು ಅನೌನ್ಸ್ ಮಾಡಿದ್ದಾರೆ. ಈ ಕಡೆ ಪಕ್ಷಕ್ಕೆ ಮಾತ್ರ ಇನ್ನ ಮಾಡಿಲ್ಲ, ಅದೊಂದು ಮಾತ್ರ ಪೆಂಡಿಂಗ್ ಇತ್ತು.
ಹೌದಾ, ಇರ್ಬೋದು ಹಂಗಾದ್, ನಮಗ್ ಗೊತ್ತಿಲ್ಲ ಅದು.
ಅದಕ್ಕೆ ನೀವು ಯಾಕೆ ಸರ್ ಇನ್ನ ಡಿಲೇ
ಇವತ್ತು ಮಾಡ್ತೀವಿ ರೀ, ಒಂದ್ ಐ ಎರಡ್ ನಿಮಿಷ ತಟ್ಕೊಳ್ರಿ, ಮಾಡ್ತಾರೆ.
ರಾಜ್ಯದಲ್ಲಿ ಒಂದು ಹೆಣ್ಣು ಮಗು ಬಿಡದಿಯಲ್ಲಿ ಒಂದು ಅತ್ಯಾಚಾರ ಆಗಿದೆ ನಿನ್ನೆ ರಾತ್ರಿ. ಅದ್ರ ಬಗ್ಗೆ
ಅದು ನನ್ಗೆ ಮ್ಯಾಟ್ರ್ ಗೊತ್ತಿಲ್ಲ ಅದು.
ಸರ್, ಇನ್ನೊಂದು, ಈಗ ಚುನಾವಣೆಗಳು ಬರ್ತಾ ಇದೆ ಮುಂದೆ, ಕೋಮುಲ್ದಾಗ್ಲಿ ಮತ್ತೆ ಡಿ ಸಿ ಸಿ. ಕೋಲಾರ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಇಬ್ಬಾಗ ಆಗಿದೆ ಲೀಡರ್ಸ್ ಅಲ್ಲಿ ಎಲ್ಲ. ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಒಂದ್ ಕಡೆ.
ಮಾಡ್ತೀವಿ ಮಾಡ್ತೀವಿ ಖಂಡಿತ. ಚುನಾವಣೆಗಳು ಯಾವ್ದು ಹಿಂದೆ ಹೋಗೋದಿಲ್ಲ, ಎಲ್ಲಾ ಚುನಾವಣೆಗಳನ್ನು ಮಾಡ್ತೀವಿ, ಯಾವ್ದು ಹಿಂದೆ ಹೋಗೋದಿಲ್ಲ. ಕ್ಯಾಂಡಿಡೇಟ್ಸ್ ಯಾರು ಅಂತ ಡಿಕ್ಲೇರ್ಸ್ ಮಾಡ್ಕೊಂಡಿದ್ದೀವಿ. ಕೋಲಾರಲ್ಲಿ ಹೋಗಿ ನಾನು ಅನೌನ್ಸ್ ಮಾಡ್ತೀನಿ, ಮುಳಬಾಗ್ಲಲ್ಲಿ ಆದಿನಾರಾಯಣ ಅವರು, ನಮ್ಮ ಅಮ್ಮನವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಹಿರಿಯರು ಇವರೆಲ್ಲ ಸೇರಿ ಅನೌನ್ಸ್ ಮಾಡ್ತಾರೆ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಯಾರು ಸರ್ MULBAGAL ಬ್ಲಾಕ್ ಕಾಂಗ್ರೆಸ್
ಅವ್ರ ಜೊತೆ ಇವರೆಲ್ಲ ಯಾರು ಹೇಳಿದ್ರೆ ಅವ್ರು ಮಾಡ್ತಾರೆ.
ಮಹಿಳಾ ಡೈರಿದು ಒಂದ್ ಬೇರೆ ಇದೆಯಲ್ಲ ಸರ್, ಅದೇನ ನಿಮ್ಮ
ಇಲ್ಲ, ಅದು ಮೂರ್ ತಾಲೂಕಿಗೆ ಸಂಬಂಧಪಟ್ಟಿದ್ದು ಮಹಿಳೆ ಡೈರಿ ಅಂದಾಗ ನಾವೇನ್ ಮಾಡ್ಬೇಕು, ರಮೇಶ್ ಕುಮಾರ್ ಅವ್ರನ್ನ ಕರ್ಕೋಬೇಕು, ಈ ಕಡೆ ನಮ್ಮ ನಜೀರ್ ಅಣ್ಣ ಅವ್ರನ್ನ ಕರ್ಕೋಬೇಕು, ನಾವು ಇರ್ಬೇಕು, ಅನಿಲ್ ಅಣ್ಣ ಅವ್ರು ಇರ್ಬೇಕು. ಆಮೇಲೆ ನಮ್ಮ ಮುಳ್ಬಾಗಿಲಲ್ಲಿ ನಮ್ಮ ನಾಯಕರು ಆದಿನಾರಾಯಣ ಅವರು, ನಾವೆಲ್ಲರೂ ಕೂತ್ಕೊಂಡು ಎಲ್ಲರೂ ನಾವು ಕೂತ್ಕೊಂಡು ಮಾತಾಡಿ ತೀರ್ಮಾನ. ಇವಾಗ ತಾಲೂಕಾದ್ರೆ ನಾವು ತೀರ್ಮಾನ ಮಾಡ್ಕೊಳ್ತೀವಿ. ಈ ಮೂರ್ ತಾಲೂಕು ಇನ್ವಾಲ್ವ್ ಇರೋದ್ರಿಂದ ಎಲ್ಲರನ್ನೂ ಕೂರಿಸಿ ಮಾತಾಡ್ತೀವಿ.
ನೀವು ಸ್ಪರ್ಧೆ ಮಾಡ್ತೀರಾ
ಹಾ,
ನೀವು ಸ್ಪರ್ಧೆ ಮಾಡಿ ಡಿ ಸಿ ಬ್ಯಾಂಕ್ ಅಧ್ಯಕ್ಷರಾಗಬೇಕು ಅಂತ,
ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾಗಬೇಕು ಅನ್ನೋದಕ್ಕಿಂತ T A P S M S ಇಂದ ನಾನು ಸ್ಪರ್ಧೆ ಮಾಡಿ ನಾನು ಡಿ ಸಿ ಸಿ ಬ್ಯಾಂಕ್ ಹೋಗಿ ಏನು ಮೊದಲು ಮಹಿಳೆಯರಿಗೆ ಯಾವ ರೀತಿ ಲೋನ್ ಎಲ್ಲ ಕೊಡ್ತಾ ಇದ್ವಿ ಅದನ್ನ ಪುನರ್ ಆರಂಭ ಮಾಡಬೇಕು ಅನ್ನೋ ಉದ್ದೇಶ ಇದೆ. ಕಂಟೆಸ್ಟ್ ಮಾಡ್ತೀನಿ, ಅದು ಬೇರೆ, ಆಮೇಲೆ ಅದಲ್ಲ.
ಅಧ್ಯಕ್ಷರಾಗ್ತೀರಾ ಅಂತ
ಆಮೇಲೆ ಅಂದ್ರೆ ಡಿ ಸಿ ಸಿ ಕಂಟೆಸ್ಟ್ ಮಾಡ್ತೀರಾ?
ಕಂಟೆಸ್ಟ್ ಮಾಡಿ T A P S M S ಇಂದ ಕಂಟೆಸ್ಟ್ ಮಾಡ್ತೀನಿ. ಒಂಬತ್ತು ಓಟ್ ಇದೆ, ಒಂಬತ್ತು ಓಟ್ ಇದೆ. ನಿನ್ನೆ ತಾನೇ ತೀರ್ಮಾನ ನಮ್ಮ ರಮೇಶ್ ಕುಮಾರ್ ಸ್ವಾಮಿಗಳು, ಎರಡೂ ಜಿಲ್ಲೆಯಾದಂತ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಉನ್ನತ ಶಿಕ್ಷಣ ಮಂತ್ರಿಗಳು, ಆಮೇಲೆ ಬಾಗೇಪಲ್ಲಿ ಎಂ ಎಲ್ ಎ ಸುಬ್ಬಾರೆಡ್ಡಿ ಅವರು, ಆಮೇಲೆ ನಜೀರ್ ಅಣ್ಣ ಅವರು, ರಮೇಶ್ ಕುಮಾರ್ ಅವರು, ಆಮೇಲೆ ನಮ್ಮ ಬೈರತಿ ಸುರೇಶ್ ಅಣ್ಣ ಅವರು ಸೇರಿ ತೀರ್ಮಾನ ಮಾಡಿದ್ದಾರೆ. ಅದರಲ್ಲಿ ನಾನು, ನಂಜೇಗೌಡರು, ಅನಿಲ್ ಅಣ್ಣ ಅವರು ಎಲ್ಲರೂ ಇದ್ವಿ. ನಾವು ಅವ್ರು ತೀರ್ಮಾನ ಮಾಡಿದರೆ ನಾನು D C C bank contest ಮಾಡ್ತೀನಿ. T A P S M S ಇಂದ ಒಂಬತ್ತು ಓಟ್ ಇದೆ. ಹ್ಮ್
ಆಡಳಿತ ಚುಕ್ಕಾಣಿ ನಿಮ್ ಕಾಂಗ್ರೆಸ್ ಪಾರ್ಟಿಯವರೇ ಹಿಡಿತಾರೆ ಡಿ ಸಿ ಬ್ಯಾಂಕ್.
ಇಲ್ಲ, ಎಲೆಕ್ಷನ್ ಆದ್ಮೇಲೆ ಗೊತ್ತಾಗೋದು ಅದೆಲ್ಲ, ಇವಾಗ ಗೊತ್ತಾಗೋದಿಲ್ಲ, ಎಲೆಕ್ಷನ್ ಆದ್ಮೇಲೆ ಗೊತ್ತಾಗುತ್ತೆ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹಳಬ್ರು ಮಾಡ್ತೀರಾ, ಹೊಸಬ್ರು ಮಾಡ್ತೀರಾ?
ಅದ್ ನೋಡೋಣ, ಇವ್ರು ಯಾರು ತೀರ್ಮಾನ ಮಾಡಿದ್ರೆ ಅವ್ರನ್ನ ಮಾಡ್ತಾರೆ. ನಮ್ ಲೀಡರ್ಸ್ ಯಾರು ತೀರ್ಮಾನ ಮಾಡ್ತಾರೆ.
ಈಗ ಹೆಣ್ಮಕ್ಳಿಗೇನು ಮದುವೆ ತುಂಬ್ತಾ ಇದ್ದಾರೆ ಗಂಡು ಮಕ್ಳಿಗೆ.
ಏ ಲಾಭ ಗಂಡು ಮಕ್ಕಳಿಗೆ ಇದು.
ಅದು
ಅರ್ಶನ ಇರೋ ಅರ್ಶನ ಇಡ್ತಾರಲ್ಲ ಇರು ಇವಾಗ ಇರು, ಇರು. ಇವಾಗ ದೀರ್ಘ ಸುಖ ಅಂತ ಏನ್ ನಡೀತಾ ಇದೆ, ಹೆಣ್ಣು ಮಕ್ಕಳಿಗೆ ಲಾಭ ಅಲ್ಲ, ಸೀರೆ ಕೊಡ್ತೇವೆ ಅಷ್ಟೇ. ಅವ್ರು ಅರ್ಶನ ಕುಂಕುಮ ಎಲ್ಲಿ ಇಟ್ಕೊಳ್ಳೋದು? ಅವ್ರ ಮಾಂಗಲ್ಯಕ್ಕೆ ಇಲ್ಲೆಲ್ಲ. ಮಾಂಗಲ್ಯ ಯಾರ್ದು? ಗಂಡಸರು ಕಟ್ಟಿರುವಂತ ಮಾಂಗಲ್ಯ ಅದು. ಗಂಡಸರು, ನಮ್ ಗಂಡಸರು ಚೆನ್ನಾಗಿರ್ಲಿ, ನೂರು ವರ್ಷ ಆಯುಷ್ಯ ಆಗಿರ್ಲಿ, ಬೆಳಗ್ಲಿ, ನಾವು ಸುಮಂಗಲಿ ಆಗಿರ್ಬೇಕು ಅಂತ ಗಂಡಸರಿಗೆ ಲಾಭ. ಗಂಡಸರಿಗೆ ಲಾಭ, ಹೆಂಗ್ ಹೆಂಗಸರಿಗೆ ಇದಿಲ್ಲ ಅಂತ ಹೇಳಿಲ್ಲ, ಗಂಡಸರಿಗೆ ಲಾಭ. ಅದಕ್ಕೋಸ್ಕರ ಪೋಷಣೆ ಮಾಡ್ಬೇಕು. ಅವ್ರು ಚೆನ್ನಾಗಿ ಲಕ್ಷ್ಮಿ ಹಂಗಿದ್ರೆ ಗಂಡಸರು ಚೆನ್ನಾಗಿರ್ತಾನೆ. ಇದು ಗಂಡಸರು ಕೂಡ ಸೇರುತ್ತೆ, ಏನ್ ತೊಂದರೆ ಇಲ್ಲ.
ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ, ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮದಿಂದ ಈಗಾಗಲೇ ಎಲೆಕ್ಷನ್ ಪ್ರಚಾರ ಅಲ್ಲ ಸರ್ ಇದು?
ಇದು ಎಲೆಕ್ಷನ್ ಪ್ರಚಾರ ಅಂತಲ್ಲ, ಮೂರು ವರ್ಷ ಇದೆ. ಏನೋ ಹೆಣ್ಮಕ್ಳಿಗೆ ಮಾಡ್ಬೇಕು ಅಂತೇಳಿ ಮಂಜು, ನಾವು ಆದ್ದಾರಾಯಣ ಎಲ್ಲರೂ ಸೇರಿ ತೀರ್ಮಾನ ಮಾಡಿದ್ರು. ಅದಕ್ಕೋಸ್ಕರ ಕೊಡ್ತಾ ಇರೋದು, ಹೆಣ್ಮಕ್ಳು ಕೊಡ್ಬೇಕು ಅಂತೇಳಿ. ಮೊದಲು ಕೊತ್ತೂರು ಮಂಜುನಾಥ್ ಕಾಲದಲ್ಲಿ ಸೈಕಲ್ಗೆ ಕೊಟ್ಟಿರೋದು ನೋಡಿದೆ, ಹೆಣ್ಮಕ್ಳಿಗೆ ದುಡ್ಡು ಕೊಡ್ತಾ ಇದ್ದಿದ್ದು ಮನೆಯಲ್ಲಿ ಗೊತ್ತಾ ಕಾಯಿಲೆಗಳಿಗೆ ಎಲ್ಲ. ಭೂ ಅಭಿವೃದ್ಧಿ ಬ್ಯಾಂಕಿನಲ್ಲಿ ದುಡ್ಡು ಕಟ್ಟಿರೋದು ನೋಡಿದೆ ರೈತರ ಲೋನು, ಅದು ಪುನರ್ ಇದಾಗಿದೆ, ಅದು ನಡ್ಕೊಂಡು ಹೋಗ್ತಾ ಇದೆ ಅಷ್ಟೇ.
ಎರಡ್ ಸಾವಿರದ ಎರಡ್ ಸಾವಿರದ ಹನ್ನೆರಡರಲ್ಲಿ ಏನ್ ಮಂಜಣ್ಣ
ಸರ್ ನೀವು ಯಾವ ಬಣದಲ್ಲಿ ಇದ್ದೀರಾ ಸರ್?
ಆ
ಮಾಡಿದ್ರು ಹೋಗ್ತಾ ಇದೆ.
ಯಾವ ಬಣದಲ್ಲಿ ಇದ್ದೀರಾ? ಕೇಳಿಸೋಣ.
ಏ ಬಣ ಗಿಣ ನಾವು ಅದು ರಾಷ್ಟ್ರೀಯ ಇರಪ್ಪ, ರಾಷ್ಟ್ರೀಯ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ.
ಕಾಂಗ್ರೆಸ್ ಕಾಂಗ್ರೆಸ್
ನಾನು ಕೆ ಪಿ ಸದಸ್ಯನು, ನಾನು ತಾಲೂಕ್ ಪಂಚಾಯತ್ ಆಗಿರೋ ಹದಿನಾಲ್ಕು ವರ್ಷ. ಇವರೆಲ್ಲ ಜಿಲ್ಲಾ ಅಧ್ಯಕ್ಷ ಇದ್ದಾಗ ನಾನು ಬ್ಲಾಕ್ ಅಧ್ಯಕ್ಷರು. ಕಾಂಗ್ರೆಸ್ ಬಣ ಗಿಡ ಯಾರ್ದ್ರಿ? ಸಿದ್ದರಾಮಯ್ಯ ಇದೆಯಾ, ಇನ್ನೊಂದಿದ್ಯಾ? ಎಲ್ಲ ಒಂದೇ ಬಣ.
ಅಲ್ಲ, ಕೆ ಮಾಡಿದಾಗ
ಡಿ ಇರಪ್ಪ, D A D K Shivakumar D K Shivakumar ಅವರು ರಾಜ್ಯದ ಅಧ್ಯಕ್ಷರು, ಅವರು ನಮ್ಮ ನಾಯಕರೇ. ಮುನಿಯಪ್ಪನವರು ನಲವತ್ತು ವರ್ಷ ಇಲ್ಲಿದ್ದ ನಾಯಕರೇ. ಕಾಂಗ್ರೆಸ್ ಬಣ ನಮ್ಮದು.
ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ನಾಯಕರುಗಳಲ್ಲಿ ವ್ಯತ್ಯಾಸ ಇರಬಹುದು, ಆದ್ರೆ ಪಾರ್ಟಿ ವಿಚಾರದಲ್ಲಿ ಬಂದಾಗ ನಾವೆಲ್ಲ ಒಂದೇ, ಪಾರ್ಟಿ ಎಲ್ಲ ಒಂದೇ.
ಅದೆಲ್ಲ ಕೇಳಿ ಅಷ್ಟೇ. ಎಲ್ಲ ಇವಾಗ ಅಸೆಂಬ್ಲಿ ಎಲ್ಲ ಒಂದೇ ಇಲ್ವಾ?
ಯಾವ ಯಾವ
ಅಲ್ಲ, ಕೆ ಮುನಿಯಪ್ಪ ಕೈ ಜೋಡಿಸ್ತೀರ ಹಂಗಾದ್ರೆ? ಜಿಲ್ಲೆಗೆ ಬಂದು ಪೂಜೆ ಮಾಡಿದರೆ ಇಲ್ಲೇ.
ಯಾರು ನಮ್ಮ ನಾಯಕರೇ ಅವರು, ಕಾಂಗ್ರೆಸ್ ಪಕ್ಷದವರೇ, ಅವ್ರೇನ್ ಬೇರೆ ಪಕ್ಷದವರಲ್ಲ, ಬೇರೆ ದೇಶದಿಂದ ಬಂದಿಲ್ಲ.
ಏನ್ ಮಾಡ್ತಾರಪ್ಪ ಇವ್ರು ತೀಟ ಇವ್ರು.
ನಮಗೂ ಅವ್ರಿಗೂ ವೈಯಕ್ತಿಕವಾಗಿ ಏನೋ ವಿಚಾರಗಳಿರ್ಬೋದು ಅಂತ ನಾವು ಮಾತಾಡ್ಕೊಳ್ಳೋದಿಲ್ಲ, ಆದ್ರೆ ನಮ್ಮ ಪಕ್ಷದ ನಾಯಕರೇ ಅವರು.
ಅಲ್ಲ, ಚುನಾವಣಾ ಸಮಯಗಳಲ್ಲಿ ಚುನಾವಣಾ ಸಂದರ್ಭದಲ್ಲಿ ಸ್ವಲ್ಪ ಟೀಮ್ ಡಿವೈಡ್ ಆಗುತ್ತೆ.
ಅದು ಮಾಮೂಲಿ ಪಕ್ಷದಲ್ಲಿ ಇದ್ದೇ ಇರುತ್ತೆ.
ಹೌದು, ಖಂಡಿತ ಆಗುತ್ತೆ, ಮಾಮೂಲಿ ಎಲ್ಲ ಇರ್ತದೆ. ಏ ಗಂಡ ಹೆಂಡತಿನ ಹೊಡೆದಾಡ್ಕೊಂಡು ಇವಾಗ ಮೊನ್ನೆ ಇವರೇ ನನ್ ಮೇಲೆ ಗಲಾಟೆ ಮಾಡ್ತಾ ಇದ್ರು, ಹೆಣ್ಮಕ್ಳು ಗಲಾಟೆ ಏನ್ ಮಾಡೋದು? ಗಲಾಟೆ ಆಗ್ತಾ ಇರ್ತದೆ, ಹೋಗ್ತಾ ಇರ್ತದೆ, ಎಲ್ಲ ಸರೋಗ್ಬಿಡ್ತದೆ.
ಎಲ್ಲ ಒಂದೇ ಒಂದೇ ಪಕ್ಷ, ಭಾರತ್ ಕಾಂಗ್ರೆಸ್ ಪಕ್ಷ.